Hi friends, welcome to my channel. ಇನ್ನು ಇವತ್ತು ಬಂದು ಮಂಗಳವಾರ. ಇನ್ನು ಟೈಮ್ ಬಂದು 10:30 ಏನೋ ಆಗಿತ್ತು ನಾನು ವ್ಲಾಗ್ ಸ್ಟಾರ್ಟ್ ಮಾಡಬೇಕಾದ್ರೆ. ಇನ್ನು ಬೆಳಗಿನ ಕೆಲಸಗಳೆಲ್ಲ ಮುಗಿಸ್ಕೊಂಬಿಟ್ಟು ಇನ್ನು ಇವಾಗ ನಾನು ಪವಿತ್ರ ಎಲ್ಲಿಗೆ ಹೋಗ್ತಾ ಇದ್ದೀವಿ ಗೊತ್ತಾ? ಸ್ಕೂಲ್ ಹತ್ರ ಹೋಗ್ತಾ ಇದ್ದೀವಿ. ಇನ್ನು ಎಲೆಕ್ಷನ್ ಸ್ಟಾರ್ಟ್ ಆಯಿತು ಅಂತಂದರೆ ಇನ್ನು ಸ್ವಲ್ಪ ದಿನ ಇದೆ ಅನ್ನುವಾಗಲೇ ಪ್ರತಿಯೊಂದು ಕೂಡ ನಮಗೆ ಗೊತ್ತಿಲ್ಲದಿರೋ ಮಾಹಿತಿಗಳೆಲ್ಲ ಸಿಕ್ಬಿಡುತ್ತೆ. ಇನ್ನು ಈ ಸತಿನೂ ಅಷ್ಟೇ, ಇನ್ನು ನಿಮಗೆ ಸೈಟ್ ಕೊಡ್ತೀವಿ ಅಂತ ಹೇಳಿಬಿಟ್ಟು ಇನ್ನು ಪಂಚಾಯಿತಿಯಿಂದನೂ ಕೆಲವು ಇವ್ರು ಬಂದಿದ್ದರು, ಏನೋ ಹೆಸರೆಲ್ಲ ಬರ್ಕೊಂಡು ಹೋಗೋದಕ್ಕೆ ಲಿಸ್ಟೆಲ್ಲ, ಸೈಟ್ ಕೊಡ್ತೀವಿ ನಿಮಗೆ ಅಂತ ಹೇಳಿಬಿಟ್ಟು, ನೋಡೋಣ ಹೋಗಿ ತಿಳ್ಕೊಂಡು ಬರೋಣ ಯಾವ ಥರ ಇದೆ ಮಾಹಿತಿ ಅಂತ ಹೇಳ್ಬಿಟ್ಟು ಇನ್ನು ನಾನು ಪವಿತ್ರ ಹೋಗ್ತಾ ಇದ್ದೀವಿ. ಇನ್ನು ಹೋಗಿದ್ದಾಯಿತು. ಇನ್ನು ಸ್ವಲ್ಪ ನಮ್ಮದು ತುಂಬ ಚಿಕ್ಕೂರು ಫ್ರೆಂಡ್ಸ್, ನಮ್ಮದು ಸ್ವಲ್ಪನೇ ಮನೆ ಇರೋದು, ಜಾಸ್ತಿ ಇಲ್ಲ. ಇನ್ನು ಇಲ್ಲಿಗೆ ಬರ್ತಾ ಇದ್ದೀವಿ. ಇನ್ನು ಮುಂಚೆನೇ ಆಗಲೇ ಇದೇ ಥರನೇ ಆಗಲೇ ತುಂಬ ತಿಂಗಳಾಯ್ತಂತೆ, ಆಗಲೇ ಒಂದು ಸತಿ ಬಂದುಬಿಟ್ಟು ಇದೇ ಥರ ಲೀಸ್ಟ್ ಮಾಡ್ಕೊಂಡು ಹೋಗಿದ್ರಂತೆ. ಅದನ್ನು ಸರಿಯಾಗಿ ನಮಗೆ ಏನು ಮಾಹಿತಿನೇ ಕೊಟ್ಟಿಲ್ಲ, ಮತ್ತೆ ಇವಾಗ ಬಂದಿದ್ದೀರಾ ಅಂತ ಕೂಡ ಕೆಲವು ಜನ ಎಲ್ಲ ಅವ್ರನ್ನ ತರಾಟೆಗೆ ತೊಗೊಂಡಿದ್ರು. ಏನು ಇದು ಮಾಡ್ತಾ ಇದ್ದೀರಾ ನೀವು, ನಮಗೆ ಊರಲ್ಲಿ ನೀರಿನ ಸಮಸ್ಯೆ ಜಾಸ್ತಿ ಇದೆ, ಮತ್ತು ಇವು ಚರಂಡಿ ವ್ಯವಸ್ಥೆ ಇಲ್ಲ, ನೀರೆಲ್ಲ ಎಲ್ಲಂದ್ರೆಲ್ಲ ರೋಡಲ್ಲೆಲ್ಲ ಹೋಗ್ತಾ ಇದೆ ನಮಗೆ ಅಂತ ಹೇಳಿಬಿಟ್ಟು ಒಂದೊಂದು ಪ್ರಾಬ್ಲಮ್ ಎಲ್ಲ ಹೇಳ್ತಾಯಿದ್ರು. ಆ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಮಾಡೋದು ಬಿಟ್ಬಿಟ್ಟು ಇವಾಗ ಸೈಟ್ ಕೊಡ್ತಾ ಇದ್ದೀವಿ ಅಂತ ಹೇಳಿ ಬಂದಿದ್ದರು. ಅದು ಏನಕ್ಕಂತ ಸರಿಯಾಗಿ ಗೊತ್ತಿಲ್ಲ ನಮಗೆ, ಏನು ಎಲೆಕ್ಷನ್ ಬಂದಿದೆ ಅನ್ನೋಗೋಸ್ಕರನೋ ಏನು ನಿಜವಾಗ್ಲೂ ಇವರು ಸೈಟ್ ಕೊಡ್ತಾರೋ ಅಂತನೋ ಒಂದು ಗೊತ್ತಿಲ್ಲ. ಹಾಕೋದು ಅರ್ಜಿ ಹಾಕೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಕೆಲವರು ಇಲ್ಲದೇ ಇರೋರು ಕೂಡ ಅರ್ಜಿ ಹಾಕ್ತಾಯಿದ್ರು. ಇನ್ನು ನಾವು ಕೂಡ ಒಂದು ಅರ್ಜಿ ಹಾಕಿದ್ವಿ, ಬರ್ಸಿದ್ವಿ ನೋಡೋಣ ಅಂತ ಹೇಳಿ. ಏನಂತಂದರೆ ಜನ ಇಲ್ದಿರೋರ್ಗೂ ಇರೋರ್ಗೂ ಒಂದೇ ಥರನೇ ನೋಡ್ತಾ ಇರ್ತಾರೆ. ಇಲ್ಲದೇ ಇರೋರು ಎಲ್ಲೋ ಇರ್ತಾರೆ, ಇದ್ದಂಥವರೇ ಜಾಸ್ತಿ ಮುಂದೆ ಬಿದ್ದು ಇದು ಮಾಡ್ತಾ ಇರ್ತಾರೆ. ಇಲ್ಲದೇ ಇರೋರೊಂದು ಬರ್ಸಿದ್ರು ಕೂಡ ಅವ್ರಿಗೆ ಬೇಗ ಇದಾಗದಿರೋ ಥರ ಕೂಡ ಒಂದೊಂದು ಸತಿ ಇದು ಮಾಡ್ತಾ ಇರ್ತಾರೆ, ಕಿತಾಪತಿ ಮಾಡ್ತಾ ಇರ್ತಾರೆ. ಎಲ್ಲ ಕಡೆನೂ ಅಷ್ಟೇ, ಇಲ್ಲೇ ಅಂತ ಅಲ್ಲ. ಇನ್ನು ಅದೆಲ್ಲ ಮುಗಿಸ್ಕೊಂಬಿಟ್ಟು ಇನ್ನು ಬರ್ಸಿ ಇನ್ನು ತೋಟಕ್ಕೆ ಬಂದೆ ಫ್ರೆಂಡ್ಸ್. ನೆನ್ನೆನೇ ನಾನು ನಮ್ಮ ಮನೆಯವರಿಗೆ ಒಂದು ಬಟ್ಟೆ ಗಂಟು ಫುಲ್ಲು ಕೊಟ್ಟು ಕಳಿಸಿದ್ದೆ, ಬಟ್ಟೆ ಒಗೆಯೋಣ ಅಂತ ಹೇಳಿ. ಇನ್ನು ಟೈಮ್ ನೋಡಿದ್ರೆ ಆಗಲೇ ತುಂಬ ಟೈಮ್ ಆಗಿತ್ತು. ನಾನು ಬಂದಾಗಲೇ ಆಗಲೇ 1 ಗಂಟೆ 1:15 ಆಗಿತ್ತು. ಯಾವಾಗಪ್ಪ ಇಷ್ಟು ಬಟ್ಟೆ ಒಗೆಯೋದು ಅಂತ ಹೇಳ್ಬಿಟ್ಟು ಫಸ್ಟ್ ನೆನೆಸೋಣ ಅಂತ ಹೇಳ್ಬಿಟ್ಟು ಜಾಗ ಚೇಂಜ್ ಮಾಡಿದ್ದೀನಿ ಇವತ್ತು. ನಾನು ಅಲ್ಲಿ ಮನೆ ಹತ್ರ ಒಗ್ದಿದ್ರೆ ಚೆನ್ನಾಗೇ ನನಗೆ ಆರಾಮಾಗಿ ಒಗಿತಿದ್ದೆ ಬೇಗ. ನಾನು ಬಂದುಬಿಟ್ಟು ಶೆಡ್ ಹತ್ರ ಬಂದೆ. ಶೆಡ್ ಹತ್ರ ಪೈಪಲ್ಲಿ ಯಾವಾಗ ನೀರು ಬರ್ತಾ ಇರುತ್ತೆ, ಇನ್ನು ಅಲ್ಲಿ ಇಲ್ಲಿ ಇನ್ನೇನು ಇಲ್ಲೇ ಒಗ್ದು ಬಿಡೋಣ ಅಂತ ಹೇಳ್ಬಿಟ್ಟು ಇಲ್ಲಿಂದ ಅಲ್ಲಿಗೆ ಬಟ್ಟೆ ಎಲ್ಲ ತೊಗೊಂಡೋಗಿ ಔಷಧಿ ಬಿದ್ಕೊಂಡು ಎಲ್ಲ <laughs> ಮಾಡ್ತಾಯಿದ್ದೀನಿ. ಏನು ಮಾಡೋದು, ಈ ನನ್ನ ಅದೃಷ್ಟಕ್ಕೆ ಕರೆಂಟೇ ಸರಿಯಾಗಿರಲಿಲ್ಲ. ಸಿಂಗಲ್ ಕೊಟ್ಬಿಟ್ಟಿದ್ರು, ಸರಿಯಾಗಿ ಮೋಟ್ರೇ ಓಡ್ತಾ ಇರಲಿಲ್ಲ. ತುಂಬ ಲೇಟ್ ಆಯಿತು. ನನ್ನ ಬಟ್ಟೆ ಆಗೋಷ್ಟೊತ್ತಿಗೆ ನಿಜವಾಗ್ಲೂ ಫ್ರೆಂಡ್ಸ್ ಸಾಯಂಕಾಲ 6 ಗಂಟೆನೇ ಹತ್ತತ್ರ ಆಗಿತ್ತು. ಅಷ್ಟು ಟೈಮ್ ತಗೊಂಡ್ಬಿಡ್ತು ಈ ಸತಿ. ಇನ್ನು ಮಕ್ಕಳದಂತೂ ಸಖತ್ತು ಕೊಳೆ ಆಗಿರುತ್ತೆ, ಅದಕ್ಕೋಸ್ಕರ ಫಸ್ಟ್ ಅವರವೆಲ್ಲ ಕೂಡ ನೀಟಾಗಿ ಎಲ್ಲ ನೆನೆಸ್ತಾ ಇದ್ದೀನಿ ಸಪ್ರೇಟಾಗಿ. ಇನ್ನು ಅತ್ತೆ ಬಟ್ಟೆ, ಮಾಮನ ಬಟ್ಟೆ ಮತ್ತು ನಮ್ಮ ಬಟ್ಟೆ ಎಲ್ಲ ಕೂಡ ನೋಡಿಬಿಟ್ಟು ಜಾಸ್ತಿ ಕೊಳೆ ಆಗಿದ್ರೆ ಅವನು ಕೂಡ ಚೆನ್ನಾಗಿ ನೆನೆಸಿರ್ತಿದ್ದೆ. ಕೊಳೆ ಆಗ್ತಿರೋವೆಲ್ಲ ಕೂಡ ಒಂದು ಸ್ವಲ್ಪ ಹೊತ್ತು ನೆನೆಸ್ಬಿಟ್ಟು ಎಲ್ಲ ಒಗಿತಾ ಇದ್ದೀನಿ. ಇಲ್ಲಿ ತುಂಬ ಚೆನ್ನಾಗಿದೆ ಬಂಡೆ, ನಿಂತ್ಕೊಂಡು ಕೂಡ ಬಟ್ಟೆ ತೊಳಿಬೋದು, ಚೆನ್ನಾಗಿದೆ ಇಲ್ಲೆಲ್ಲ ಅಂತೇಳ್ಬಿಟ್ಟು ನಾನು ಖುಷಿಯಿಂದ ಬೇಗ ಬೇಗ ಆಗುತ್ತೆ ಬಟ್ಟೆ ಅಂತಂದರೆ. ಕರೆಂಟ್ ಪ್ರಾಬ್ಲಮಿಂದ ಸರಿಯಾಗಿ ನಮಗೆ ನೀರಿಂದೇ ಇರಲಿಲ್ಲ. ಇನ್ನು ಅಂತೂ ಇಂತೂ ಹೆಂಗೋ ಕಷ್ಟಪಟ್ಟು ಎಲ್ಲ ಒಗಿತಾ ಇದ್ದೀನಿ. ಅರ್ಜಿ ವಿಚಾರಕ್ಕೆ ಬಂದ್ರಂತೂ ಗೊತ್ತಿಲ್ಲ, ಇದು ಯಾವ ಕಾಲಕ್ಕೆ ಬರುತ್ತಂತ ಗೊತ್ತಿಲ್ಲ, ಏನು ನಮ್ಮ ಮಕ್ಕಳಿಗೆ ಬರುತ್ತೋ ನಮ್ಮ ಮೊಮ್ಮಕ್ಕಳಿಗೆ ಬರುತ್ತೋ ಗೊತ್ತಿಲ್ಲ, ಆ ಥರ ಕೂಡ ಮಾತಾಡ್ಕೊತಾ ಇದ್ರು. ಈ ಸತಿ ಬರ್ಕೊಂಡೋಗಿರೋ ಲೀಸ್ಟು ಅದೆಷ್ಟೋ ವರ್ಷ ಆದಮೇಲೆ ಬರುತ್ತೆ ಅಂತ ಹೇಳ್ತಾ ಇದ್ರು. ಸದ್ಯಕ್ಕೆ ನಮಗಂತೂ ಅದು ಬರೋದಿಲ್ಲ ಅನಿಸುತ್ತೆ. ನೋಡೋಣ, ಹಾಕೋದು ಹಾಕೋಣ, ಏನೋ ದೇವ್ರ ಇಚ್ಛೆ ಅಂತ ಹೇಳಿಬಿಟ್ಟು ಇನ್ನು ಎಲ್ಲರೂ ಕೂಡ ಹಾಕಿದ್ವಿ. ಇನ್ನು ನಮ್ಮ ಪವಿತ್ರರು ಹಾಕಲಿಲ್ಲ, ಇನ್ನು ನಾವೇ ಹಾಕಿದ್ವಿ ನೋಡೋಣ ಅಂತ ಹೇಳ್ಬಿಟ್ಟು ಇನ್ನು ನನ್ನ ಹೆಸರಲ್ಲೇ ಕೊಟ್ಟು ಬಂದೆ. ಕೊಟ್ಬಿಟ್ಟು ಇನ್ನೆಲ್ಲ ಬರ್ಸಿ ಇದು ಮಾಡಿದ್ವಿ. ಹಿಂಗೆ ನೋಡಿ, ಊರಲ್ಲಿ ಏನೋ ಒಂದು ತೊಂದರೆ ಇರುತ್ತೆ, ಏನೋ ಒಂದು ಪ್ರಾಬ್ಲಮ್ ಇರುತ್ತೆ, ಅದ್ರ ಬಗ್ಗೆ ಅದು ಎಷ್ಟು ಸರಿ ಹೋಗಿ ಕೇಳಿದ್ರು ಕೂಡ ರೆಸ್ಪಾನ್ಸ್ ಮಾಡೋಲ್ಲ ನೀಟಾಗಿ, ಅದು ಬಿಟ್ಬಿಡ್ತಾರೆ. ಮತ್ತು ಏನೋ ಬೇಕಿಲ್ದಿರೋದೆಲ್ಲ ಕೂಡ ತಂದು ತಂದು ಇದು ಮಾಡ್ತಾ ಇರ್ತಾರೆ. ಅಲ್ಲಂತೂ ಸ್ವಲ್ಪ ಹೊತ್ತು ಜಗಳನೇ ಆಯಿತು ಮೆಂಬರ್ಗಳಿಗೂ ಎಲ್ರಿಗೂ ಕೂಡ. ಕೇಳ್ತಾ ಇರ್ತಾರೆ ಫ್ರೆಂಡ್ಸ್, ಊರಲ್ಲಿ ಜನ ಅಂದರೆ ಎಲ್ಲರೂ ಕೂಡ ಸುಮ್ಮನೆ ಇರಲ್ಲ, ಕೆಲವೊಬ್ಬರು ತುಂಬ ಸ್ಟ್ರಾಂಗ್ ಆಗಿರ್ತಾರೆ. ಈ ಥರ ಏನಾದರೂ ಒಂದು ಹತ್ರ ಕೂಡಿಬಿಟ್ಟು ಇನ್ನು ಯಾರಾದರೂ ಪಂಚಾಯತ್ ಆಫೀಸಿಂದ ಇಲ್ಲ ತಾಲೂಕು ಆಫೀಸಿಂದ ಯಾರಾದರೂ ಒಬ್ರು ದೊಡ್ಡವ್ರು ಬಂದ್ರಂತೂ ಅವ್ರನ್ನ ಪ್ರಶ್ನೆ ಮಾಡ್ತಾ ಇರ್ತಾರೆ. ಆ ಮಾಡಿದ್ದ ಕ್ಷಣ ಅಷ್ಟೇ, ಒಂದು ಸ್ವಲ್ಪ ಹೊತ್ತು ಅವರು ಅದನ್ನೆಲ್ಲ ಕೇಳ್ತಾ ಇರ್ತಾರೆ, ಆಮೇಲೆ ಸುಮ್ಮನೆ ಹೋಗ್ತಾ ಇರ್ತಾರೆ, ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳಲ್ಲ. ಇನ್ನು ನಮ್ಮನೆ ಮುಂದೆ ಅಂತೂ ನಿಜವಾಗ್ಲೂ ಮಳೆ ಬಂದ್ರಂತೂ ಸೀದಾ ನಮ್ಮ ಮನೆ ಅಂಗಳದಲ್ಲೇ ನೀರೆಲ್ಲ ನಿಂತ್ಕೊಳ್ಳುತ್ತೆ. ಆ ಕಡೆನೂ ಹೋಗೋದಿಲ್ಲ, ಈ ಕಡೆನೂ ಹೋಗೋದಿಲ್ಲ. ಇನ್ನು ಆ ಕಡೆ ಈ ನೀರು, ಈ ಕಡೆ ನೀರೆಲ್ಲ ಕೂಡ ಸೀದಾ ನಮ್ಮ ಅಂಗಳದಲ್ಲೇ ಬಂದು ನಿಂತ್ಕೊಳ್ತಾ ಇರುತ್ತೆ. ನಮ್ಮ ಮಾವಂತೂ ನಿಜವಾಗ್ಲೂ ತುಂಬಿ ಹಚ್ಚಿ ಆ ಕಡೆ ಕಡೆಗೆ ಹಾಕಿ ಹಾಕಿ ನಿಜವಾಗ್ಲೂ ಸೋತು ಹೋಗ್ತಾ ಇರ್ತಾರೆ ಅವ್ರು. ಅಷ್ಟು ನಮಗೆ ಪ್ರಾಬ್ಲಮ್ ಆಗುತ್ತೆ ಮಳೆ ಬಂದ್ರಂತೂ. ಒಂದು ಸ್ವಲ್ಪ ಮಳೆ ಬರೋದಕ್ಕಿಲ್ಲ, ಎಷ್ಟು ಮಳೆ ನೀರು ಬರುತ್ತಂದರೆ ಏನೋ ತುಂಬ ಮಳೆ ಬಂದುಬಿಟ್ಟಿದೆ ಅನ್ನೋ ಸ್ಟೇಜ್ಗೆ ನಮ್ಮ ಅಂಗಳಕ್ಕೆಲ್ಲ ನೀರು ಬರ್ತಾ ಇರುತ್ತೆ. ಎಷ್ಟೋ ಸರಿ ಹೇಳಿದ್ದೀವಿ, ಎಲ್ಲ ಮಾಡಿದ್ದೀವಿ, ಬರ್ತಿರ್ತಾರೆ, ನೋಡ್ಕೊತಿರ್ತಾರೆ, ಅವ್ರ ಪಾಡಿಗೆ ಅವ್ರು ಹೋಗ್ತಾ ಇರ್ತಾರೆ. ಜಾಸ್ತಿ ಹೈಟ್ ಮಾಡೋಣ ಅಂದರೆ ಹೈಟ್ ಮಾಡಿದ್ರು, ಎಷ್ಟೇ ಹೈಟ್ ಮಾಡಿದ್ರು ಕೂಡ ನೀರಂತೂ ನಿಲ್ತಾನೆ ಇರುತ್ತೆ. ಅದು ಒಂದು ಪ್ರಾಬ್ಲಮ್ಮು. ತುಂಬ ಪ್ರಾಬ್ಲಮ್ಸ್ ಇದ್ದಾವೆ, ಅವೆಲ್ಲ ಹೇಳ್ಕೊಂಡ್ರೆ ಅವರು ಏನೂ ಇದು ರೆಸ್ಪಾನ್ಸ್ ಮಾಡೋದಿಲ್ಲ. ವೀಡಿಯೋಗೆ ಬಂದರೆ ನೋಡ್ತಾ ಇರ್ಬೋದು, ಇನ್ನು ಬಟ್ಟೆ ಒಗಿತಾ ಇದ್ದೀನಿ, ನೀರೇ ಬರ್ತಾ ಇರಲಿಲ್ಲ ನನಗಂತೂ. ಯಪ್ಪ ಮತ್ತೆ ಅಲ್ಲಿಗೆಲ್ಲ ತೊಗೊಂಡೋಗೋದಕ್ಕೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ನೋಡೋಣ ಬಂದಷ್ಟು ಬರಲಿ ಅಂತ ಹೇಳ್ಬಿಟ್ಟು ಇನ್ನು ಮಧ್ಯಾಹ್ನ ಆಗಿತ್ತು ಫ್ರೆಂಡ್ಸ್, 2:30 ಏನೋ ಆಗಿತ್ತು. ಇನ್ನು ಊಟಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಇನ್ನು ನಮ್ಮ ಮನೆಯವರು ನನ್ನ ಮಗ ಊಟ ಮಾಡ್ತಾಯಿದ್ರು. ನಾನು ಹೋಗ್ಬಿಟ್ಟು ಒಂದು ಸ್ವಲ್ಪ ಊಟ ಮಾಡಿಕೊಂಡು ಇಲ್ಲಿ ನೋಡ್ತಾ ಇರ್ಬೋದು, ಒಂದೇ ಒಂದು ಬಿಕ್ಕೆಂಡು ಬಿಟ್ಟಿತ್ತು ಮರದಲ್ಲಿ, ಅದು ಹಂಗೆ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಮತ್ತೆ ಬಟ್ಟೆ ಒಗೆಯೋಕೆ ಸ್ಟಾರ್ಟ್ ಮಾಡಿ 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 ಅಂತೂ ಇಂತೂ ಬಟ್ಟೆ ಎಲ್ಲ ಒಗೆದು ಒಣಗಾಕಷ್ಟೊತ್ತಿಗೆ 5:45 ಆಗಿತ್ತು ಫ್ರೆಂಡ್ಸ್. ಅಷ್ಟೊತ್ತು ಟೈಮ್ ಹಿಡೀತು ನನಗಿವತ್ತು. ನಿಜವಾಗ್ಲೂ ಏನೋ ಜಾಸ್ತಿ ಬಟ್ಟೆ ಇದಾವೆ ಅನ್ನೋಷ್ಟು ಫೀಲ್ ಬಂದ್ಬಿಡ್ತು. ಜಾಸ್ತಿನೇ ಇತ್ತು, ಆದರೆ ನೀರು ಇಲ್ದಿರೋದಕ್ಕೆ ಬೇಗನೆ ಆಗಲಿಲ್ಲ. ಆ ಕಡೆ ಮನೆಗೂ ಕೂಡ ಹೋಗೋದಕ್ಕಾಗಲಿಲ್ಲ ನನಗೆ, ಅದು ಕೂಡ ಬೇಜಾರಾಯಿತು. ಇನ್ನು ನಮ್ಮ ಮನೆಯವರು ಇನ್ನು ಇಷ್ಟೊತ್ತಾಗೈತೆ, ನೀನು ಇನ್ನೆಲ್ಲಿ ಬರ್ತೀಯ, ನಿನ್ನ ಬಟ್ಟೆನೇ ಹಿಡಿಸ್ತು ಅಂತ ಹೇಳ್ಬಿಟ್ಟು ಇನ್ನು ಗುಂಡ ಮತ್ತು ನಮ್ಮ ಮನೆಯವರು ಇಲ್ಲಿಗೆ ಊಟ ತರ್ತೀವಿ ಅಂತ ಹೇಳ್ಬಿಟ್ಟು ಅವ್ರನ್ನ ಅವರು ಹೊರಟೋದ್ರು. ಇನ್ನು ಅವ್ರನ್ನ ಆ ಕಡೆ ಕಳಿಸ್ಬಿಟ್ಟು ಈ ಕಡೆ ನಾನು ಬೇಗ ಬೇಗ ಬಟ್ಟೆ ಎಲ್ಲ ಒಣಗಾಕ್ತಿದ್ದೀನಿ. ಮತ್ತು ಕತ್ಲಾಗ್ಬಿಟ್ರಂತೂ ಸ್ವಲ್ಪ ಭಯ ಆಗುತ್ತೆ ನನಗೆ. ಅದಕ್ಕಾಗಿ ಸ್ವಲ್ಪ ಬೆಳಕಿತ್ತು, ಅವರು ಬೇರೆ ಇರಲಿಲ್ಲ ಅಂತ ಹೇಳ್ಬಿಟ್ಟು ಫಸ್ಟು ಎಲ್ಲೇ ಇರಲಿ ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟು ಆಮೇಲೆ ಬಕೆಟ್ ಅವೆಲ್ಲ ತೊಗೊಂಡು ಹೋದ್ರಾಯ್ತು ಯಾವಾಗಾದ್ರೆ ಅಂತ ಹೇಳಿಬಿಟ್ಟು ಇನ್ನು ನೀಟಾಗಿ ಒಣಗಾಕ್ತಿದ್ದೀನಿ. ದೊಡ್ಡವ್ರ ಬಟ್ಟೆ ಹೆಂಗೋ ಒಗೆದ್ಬಿಟ್ಟು ಬೇಗ ಒಣಗಾಕ್ಬೋದು ಫ್ರೆಂಡ್ಸ್. ಈ ಚಿಕ್ಕ ಚಿಕ್ಕ ಬಟ್ಟೆ ಇರುತ್ತಲ್ಲ, ತುಂಬ ಟೈಮ್ ಹಿಡಿಯುತ್ತೆ, ಮತ್ತು ತುಂಬ ಕೊಳೆ ಮಾಡ್ಕೊಂಡಿರ್ತಾರ, ಉಜ್ಜಿ ಉಜ್ಜಿ ಸಾಕಾಗುತ್ತೆ. ನಮ್ಮ ಮೂರು ಜನ ಮಕ್ಕಳದು ಅಷ್ಟೇ. ನಮ್ಮ ಯೋಶಿತ ಅಂತೂ ಸಿಕ್ಕಾಪಟ್ಟೆ ಬಟ್ಟೆ ಬಿಚ್ಚಾಕ್ತಾಳೆ. ಇನ್ನು ಒಂದು ಸತಿ ರೇಸಸ್ ಮಾಡ್ಕೊಂಡ್ರೆ ಮತ್ತೆ ಬಟ್ಟೆನ ತೆಗೆದು ಚೇಂಜ್ ಮಾಡಬೇಕಾಗುತ್ತೆ. ತುಂಬ ಒಂದಿನಕ್ಕೆ ಎಷ್ಟು ಪ್ಯಾಂಟು ಎಷ್ಟು ಚಡ್ಡಿ ಆಗುತ್ತೆ ಹೇಳಿ ಮಕ್ಕಳ್ದು ಅಂದಮೇಲೆ. ಎಲ್ಲ ಏನು ಮಾಡೋಕ್ಕಾಗಲ್ಲ, ಕಾಮನ್ನು, ಆದರೆ ಒಗಿಲೇಬೇಕು, ತಾಯಂದ್ರಿಗಂತೂ ತಪ್ಪೋದಿಲ್ಲಲ್ವ. ಇನ್ನು ಮತ್ತೆ ಅವನು ಹಂಗೆ ಇಡೋದಕ್ಕೂ ಬರೋದಿಲ್ಲ, ಏನೇ ಇಲ್ಲ. ಇನ್ನು ಫೈನಲಿ ಬಟ್ಟೆ ಎಲ್ಲ ಒಣಗಾಕಿ ನಾ ಹೋಗ್ತಾ ಇದ್ದೀನಿ. ಹೋಗೋಣ ಬೇಗ ಅಂತೇಳ್ಬಿಟ್ಟು ಟೈಮ್ ಕೂಡ ಆಗಿತ್ತು. ಇನ್ನು ಬಟ್ಟೆ ಎಲ್ಲ ಒಗೆದು ಎಲ್ಲ ನಾನು ಕೂಡ ಫುಲ್ಲು ಗಲೀಜಾಗ್ಬಿಟ್ಟಿದ್ದೆ. ಸುಮ್ಮನೆ ಬೇಗ ಸ್ನಾನನಾದರೂ ಮಾಡ್ಕೊಳೋಣ ಅಂತ ಹೇಳಿಬಿಟ್ಟು ಇನ್ನು ಹೋಗೋಣ ಅಂತೇಳ್ಬಿಟ್ಟು ಇನ್ನು ಹೋಗ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು ಎಷ್ಟೊಂದು ಬಟ್ಟೆ ಇದೆ. ಎಲ್ಲ ಮುಂಚೆ ಅತ್ತೆ ಮಾವನ ಬಟ್ಟೆ ಎಲ್ಲ ಫಸ್ಟ್ಗೆ ಒಗೆದ್ಬಿಟ್ಟು ಒಣಗಾಕಿದ್ದೆ ನೀಟಾಗಿ. ಅವರೆಲ್ಲ 3/4% ಆಗಲೇ ಒಣಗಿಬಿಟ್ಟಿದ್ವಿ. ಈ ಮಕ್ಕಳ ಬಟ್ಟೆನೇ ಜಾಸ್ತಿ ಟೈಮ್ ಹಿಡಿತು ನನಗೆ. ಇವ್ರದ್ದು ಲಾಸ್ಟಲ್ಲಿ ಹೋಗಿದ್ನಲ್ವ, ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಆಯಿತು. ಇನ್ನು ಹೋಗೋಣ ಅಂತ ಹೇಳ್ಬಿಟ್ಟು ಇನ್ನು ಬಕೆಟು ಏನೇನು ಬೇಕೋ ಇಂಪಾರ್ಟೆಂಟ್ ಆಗಿರೋ ಬೇಗ ತೊಗೊಂಡು ಮತ್ತು ಮನೆ ಹತ್ರ ಬಂದೆ. ಮನೆ ಹತ್ರ ಬಂದುಬಿಟ್ಟು ಇವಾಗ ಗೀಸರ್ ಆನ್ ಮಾಡಿಬಿಟ್ಟು ಬಿಸಿನೀರು ಬರುತ್ತೆ ಅಂತ ಹೇಳ್ಬಿಟ್ಟು ಮತ್ತು ಬಟ್ಟೆ ಎಲ್ಲ ತೆಗ್ದಾಕೊತಾ ಇದ್ದೀನಿ. ಇನ್ನು ನಮ್ಮ ಮನೆಯವರು ಕೂಡ ಇನ್ನೂ ಬಂದಿರಲಿಲ್ಲ, ಬರ್ತಾರೆ ಅಂತ ಹೇಳಿ. ಹಾಗೆ ಕಮೆಂಟ್ಸ್ ಕೂಡ ಒಳ್ಳೊಳ್ಳೆ ಕಮೆಂಟ್ಸ್ ಬರ್ತಾ ಇದೆ. ಕಮೆಂಟ್ಸ್ಗಂತೂ ರಿಪ್ಲೈ ಮಾಡೋದಕ್ಕೆ ಆಗ್ತಾಯಿಲ್ಲ. ನಾನು ವ್ಲಾಗಲ್ಲಿ ಮಾಡ್ತೀನಿ ಅಂತ ಹೇಳಿದ್ದೀನಿ, ಬಟ್ ಅದಕ್ಕೆ ಸರಿಯಾಗಿ ಇದು ಮಾಡೋಕ್ಕಾಗ್ತಾಯಿಲ್ಲ. 2 ದಿನದಿಂದ ನಾನು ಸರಿಯಾಗಿ ವ್ಲಾಗೇ ಮಾಡಿಲ್ಲ ಹೇಳ್ಬೇಕಂದ್ರೆ. ನಾವು ಬರೀ ಓಡಾಡೋದೇ ಆಗಿದೆ, ನಾನು ನಮ್ಮ ಮನೆಯವರು ಕೂಡ. ನಮ್ಮದು ಇನ್ನು ಎಲ್ಲ ಪ್ರೂಫ್ ಎಲ್ಲ ಇವಾಗ ಇಲ್ಲಿದೆಲ್ಲ ಮಾಡಿಸ್ಕೋಬೇಕಲ್ಲ, ಅದಕ್ಕೋಸ್ಕರ ಸ್ವಲ್ಪ ಓಡಾಡ್ತಾ ಇದ್ದೀವಿ. ಓಡಾಡೋದಿರಲಿ, ಅಲ್ಲಿ ಸರಿಯಾಗಿ ವೀಡಿಯೋ ಮಾಡೋದಕ್ಕಾಗೋದಿಲ್ಲ. ವೀಡಿಯೋ ಮಾಡೋಂಥ ಪ್ಲೇಸ್ ಕೂಡ ನಾವು ಇದಾಗ್ತಿಲ್ಲ. ಒಂದೊಂದು ಹತ್ರ ಪರ್ಮಿಷನ್ ಇರುತ್ತೆ, ಒಂದೊಂದು ಹತ್ರ ಪರ್ಮಿಷನ್ ಇರೋದಿಲ್ಲ. ಸುಮ್ಮನೆ ಯಾಕೆ ರಿಸ್ಕ್ ಅಂತ ಹೇಳ್ಬಿಟ್ಟು ನಾನು ಆ ವೀಡಿಯೋಸ್ ಮಾಡೋದಕ್ಕೆ ಹೋಗಲಿಲ್ಲ. ಅದಕ್ಕೋಸ್ಕರ ನಾನು ನಿನ್ನೆ ವ್ಲಾಗ್ ಹಾಕೋದಕ್ಕಾಗಲಿಲ್ಲ ನನಗೆ. ವೇಟ್ ಮಾಡಿರ್ತೀರ ಕೆಲವರು, ಡೈಲಿ ನೋಡ್ತಾ ಇರ್ತೀರಲ್ವ, ಯಾಕೋ ಇವತ್ತು ವ್ಲಾಗ್ ಬಂದಿಲ್ಲ ಅಂತ ಅನಿಸುತ್ತೆ ನಿಮಗೆ. ಈ ರೀಸನ್ ಅಷ್ಟೇ, ನನಗೆ ಅಲ್ಲಿ ಇಲ್ಲೂ ಬರೀ ಸುತ್ತಾಡೋದೇ ಆಗಿದೆ. ಅದಕ್ಕೋಸ್ಕರ ವೀಡಿಯೋ ಅಂತೂ ಏನೂ ಮಾಡೋದಕ್ಕಾಗಲಿಲ್ಲ. ಇನ್ನು ಪ್ರತಿಯೊಂದು ಹತ್ರನೂ ಹೋದಾಗೆಲ್ಲ ಇನ್ನು ಫೋನ್ ಇಟ್ಕೊಂಡು <laughs> ವೀಡಿಯೋ ಮಾಡೋದಕ್ಕೂ ಕೂಡ ಆಗ್ತಾಯಿರಲಿಲ್ಲ. ಇದು ಬಂದುಬಿಟ್ಟು ಮತ್ತೆ ಬುಧವಾರ ಫ್ರೆಂಡ್ಸ್, ಮತ್ತು ನಾನು ಅದು ಅಲ್ಲಿಗೆ ಸ್ಟಾಪ್ ಮಾಡಿದೆ. ಇನ್ನು ಬುಧವಾರದ ವ್ಲಾಗ್ ಕೂಡ ಜಾಸ್ತಿ ಏನಿಲ್ಲ. ಇವತ್ತು ಬಂದುಬಿಟ್ಟು ನಾವು ಇದಕ್ಕೆ ಹೋಗ್ತಾ ಇದ್ದೀವಿ, ಹಿರಿಯೂರಿಗೆ ಹೋಗ್ತಾ ಇದ್ದೀವಿ. ಆ ಟೈಮ್ ಕೂಡ ಆಗಲೇ ತುಂಬ ಟೈಮ್ ಆಗಿತ್ತು. ಇನ್ನು ತೋಟದ ಹತ್ರ ನಮ್ಮ ಮಾವನ ಕರ್ಕೊಬಂದುಬಿಟ್ಟು ಮತ್ತು ನಾವು ರೆಡಿಯಾಗಿ ಮತ್ತು ನಮ್ಮ ಮನೆಯವ್ರು ಸ್ವಲ್ಪ ಕೆಲಸ ಇತ್ತೆಲ್ಲ ಮುಗಿಸ್ಕೊಂಡು ಹೋಗೋಷ್ಟೊತ್ತಿಗೆ ತುಂಬ ಲೇಟ್ ಆಯಿತು. ಇನ್ನು ಸೀದಾ ನಾವು ಬ್ಯಾಂಕ್ ಹತ್ರ ಹೋಗ್ತಾ ಇದ್ದೀವಿ, ಕರ್ನಾಟಕ ಬ್ಯಾಂಕ್ ಹತ್ರ.
ಇಲ್ಲಿ ಬಂದುಬಿಟ್ಟು ನಂದು ಅಕೌಂಟ್ ಮಾಡಿಸಿ ಒಂದು ವರ್ಷ ಆಯಿತು. ಅಕೌಂಟ್ ಮಾಡಿಸ್ಬೇಕಾದ್ರೆ ಸ್ಟಾರ್ಟಿಂಗ್ಗೆ ATM ಕೊಟ್ಬಿಡ್ತಾರೆ, ಪಾಸ್ಬುಕ್ ಕೊಡೋದಿಲ್ಲ. ಮತ್ತು ಬಂದು ಬಂದು ಕೇಳಿದಾಗೆಲ್ಲ ಇಲ್ಲ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ನನಗೂ ಅದಂಗೆ ಆಗಿದ್ದು ಒಂದು ವರ್ಷದಿಂದ. ಮತ್ತೆ ಒಂದು ತಿಂಗಳಾಗಿತ್ತು ನಾನು ಬಂದುಬಿಟ್ಟು ಈ ಥರ ನಂಗೆ ಪಾಸ್ಬುಕ್ಕೇ ಕೊಟ್ಟಿಲ್ಲ ಅಂತೇಳ್ಬಿಟ್ಟು ಅರ್ಜಿ ಹಾಕಿ ಹೋಗಿದ್ದೆ. ಅದಕ್ಕೆ ನೋಡೋಣ ಹೋಗಿ ಇಸ್ಕೊಂಬರೋಣ ಅಂತೇಳ್ಬಿಟ್ಟು ಸದ್ಯ ಹೋಗ್ತಾ ಇದ್ದೀವಿ. ಹೋಗ್ಬಿಟ್ಟು ಅಲ್ಲಿ ಅಷ್ಟೇ ತುಂಬ ಟೈಮ್ ಹಿಡೀತು. ತುಂಬ ಜನ ಇದ್ದರು. ಇನ್ನು ಬೆಳಗ್ಗೆ ಸ್ವಲ್ಪ 12 ಗಂಟೆ 1 ಗಂಟೆ ಒಳಗೆ ತುಂಬ ರಶ್ ಇರುತ್ತಲ್ವ ಯಾವಾಗಲೂ ಕೂಡ, ಹಾಗಾಗಿ ತುಂಬ ರಶ್ ಇತ್ತು. ಅಲ್ಲಿ ಕೂಡ ವೇಟ್ ಮಾಡಿ ಇನ್ನಂತೂ ಇಂತೂ ಪಾಸ್ಬುಕ್ ಸಿಕ್ತು ಸದ್ಯ. ಇನ್ನು ಪಾಸ್ಬುಕ್ ಇಸ್ಕೊಂಡು ಸೀದಾ ಇದು ತಾಲೂಕು ಆಫೀಸ್ ಹತ್ರ ಹೋದ್ವಿ. ನಮ್ಮ ಗುಂಡೊಂದು ಆಧಾರ್ ಕಾರ್ಡ್ ಆದರೂ ಮಾಡ್ಸೋಣ ಬರೋದು ಬಂದಿದ್ದೀವಿ ಅಂತೇಳ್ಬಿಟ್ಟು. ಇನ್ನು ಮಧ್ಯಾಹ್ನ ಕೂಡ ಆಗಿಬಿಟ್ಟಿತ್ತು. ಗುಂಡನ್ಗೆ ಹೊಟ್ಟೆ ಹಸು ಬೇರೆ ಪಾಪ, ಸರಿಯಾಗಿ ಬೆಳಗ್ಗೆನೂ ಊಟ ಮಾಡಿರಲಿಲ್ಲ. ಇನ್ನು ಅವನಿಗೆಲ್ಲ ತಿನ್ನಿಸ್ಕೊಂಬಿಟ್ಟು ಇನ್ನು ಅಲ್ಲಿ ಅವನ ಕೆಲಸನೂ ಆಗಲಿಲ್ಲ. ಅವರು ಇದು ಬರ್ತ್ ಸರ್ಟಿಫಿಕೇಟ್ ಇರುತ್ತಲ್ಲ, ಬರ್ತ್ ಸರ್ಟಿಫಿಕೇಟಲ್ಲಿ ಕೋಡೇ ಹಾಕಿರಲಿಲ್ಲ. ಅದು ನಾನು ಅಬ್ಸರ್ವ್ ಮಾಡಿರಲಿಲ್ಲ. ಮತ್ತೆ ಅಲ್ಲಿಗೆ ಹೋಗಿ ಮತ್ತೆ ವಾಪಸ್ ಬಂದು ಮತ್ತೆ ಚಿತ್ರದುರ್ಗಕ್ಕೆ ಹೋಗಿಬಿಟ್ಟು ಅಲ್ಲಿ ನಗರಸಭೆಗೆ ಏನೋ ಹೋಗ್ಬಿಟ್ಟು ಅಲ್ಲಿ ಕೋಡ್ ಹಾಕ್ಸ್ಕೊಂಬರ್ಬೇಕಂತ. ಅದು ಯಾವಾಗ ಹೋಗ್ಬೇಕು ಏನೋ ಅದು ಗೊತ್ತಿಲ್ಲ. ನಿಜ ಏನೋ ಅಂದ್ಕೊಂಡು ಹೋದರೆ ಏನೇನೋ ಆಗ್ಬಿಡುತ್ತೆ. ಒಂದು ಕೆಲಸ ಮಾಡಿ ಮುಗಿಸೋಣ ಅಂತಂದರೆ ಜಪ್ಪ ಅಂದರೂ ಕೂಡ ಬೇಗ ಅದು ಕೆಲಸಗಳು ಆಗೋದಿಲ್ಲ ಈ ಥರ ಕೆಲಸಗಳು. ಇನ್ನು ಅಂತೂ ಇಂತೂ ಎಲ್ಲ ಸುತ್ತಾಡಿ ಸುತ್ತಾಡಿ ಸಾಕಾಗಿ ಕೊನೆಗೆ ಫುಲ್ಲು ತಲೆನೋವಿಂದ ಊರ ಕಡೆ ವಾಪಸ್ ಬಂದ್ವಿ. ಇನ್ನು ಬರಬೇಕಾದ್ರೆ ಫುಲ್ಲು ನವಿಲುಗಳಂದರೆ ಸಿಕ್ಕಾಪಟ್ಟೆ ನವಿಲುಗಳಿದ್ವು. ನಾವು ಹೋಗೋದಕ್ಕೂ ಆ ನವಿಲುಗಳೆಲ್ಲ ಬೈಕ್ ಸೌಂಡಿಗೆ ಅಲ್ಲಿ ಜಾಲಿ ಗಿಡ ಇತ್ತಲ್ಲ, ಜಾಲಿ ಗಿಡಕ್ಕೆಲ್ಲ ಹೋಗ್ಬಿಟ್ಟು ಇನ್ನು ಮನೆಗೆ ಹೋಗಿ ಅಲ್ಲಿ ಅತ್ತೆ ಪವಿತ್ರ ಎಲ್ಲರೂ ಇದ್ದರು. ಒಂದು ಸ್ವಲ್ಪ ಟೀ ಮಾಡ್ಕೊಂಡು ಕುಡಿದು ಇನ್ನು ಅಡುಗೆ ಕೂಡ ಮಾಡಿದರು. ಪವಿತ್ರ ಅಡುಗೆ ಮಾಡಿದ್ಲು. ಇನ್ನು ಊಟ ಎಲ್ಲ ಕಟ್ಕೊಂಡು ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡಿ ಇನ್ನು ಸೀದಾ ಹೊಲಕ್ಕೆ ಬರೋಷ್ಟೊತ್ತಿಗೆ 6:45 ಆಗಿತ್ತು ಟೈಮು. 6:45 ಏಳು ಗಂಟೆ ಹತ್ತತ್ರ ಆಗಿತ್ತು. ನಾವಾಗ ಬರ್ತಾಯಿದ್ದೀವಿ. ಸುಸ್ತು ಅಂದರೆ ಸುಸ್ತು ಫುಲ್ಲು. ಅಷ್ಟೊಂದು ಸುತ್ತಾಡಿಬಿಟ್ಟು ನಾವಿವತ್ತು ಹಿರಿಯೂರು ಫುಲ್ಲುನು. ಇನ್ನು ಏನು ಮಾಡೋದಕ್ಕಾಗೋದಿಲ್ಲ, ಇನ್ನು ಸುತ್ತಾಡಲೇಬೇಕು. ನಮ್ಮ ಕೆಲಸ ಆಗಬೇಕಂದ್ರೆ ನಾವು ಸುತ್ತಾಡಬೇಕಲ್ಲ, ಅದು ಬಿಟ್ಟರೆ ನಮಗೆ ಬೇರೆ ಇದಿಲ್ಲ. ಇನ್ನು ನಾಯಿ ಮರಿ ಅಂತೂ ಪಾಪ ಬೆಳಗ್ಗೆಯಿಂದ ಹಂಗೆ ಇತ್ತು. ಮಾವನಿಗೆ ಹೇಳೋಗಿದ್ದು ಸ್ವಲ್ಪ ಹಾಲು ಹಾಕಿ ಮಾಮ ಅಂತೇಳ್ಬಿಟ್ಟು ಅವ್ರು ನೋಡ್ಕೊಂಡಿದ್ರು. ಬೆಳಗ್ಗೆಯಿಂದ ಸಂಜೆವರೆಗೆ ಇಲ್ಲಿರುತ್ತೆ. ಮತ್ತು ಸಂಜೆಗೆ ನಾವು ಅಲ್ಲಿ ಮನೆ ಹತ್ರ ಇಟ್ಕೊಂಡು ಹೋಗ್ತೀವಿ, ಮಲಗ್ತೀವಲ್ವ, ಅಲ್ಲಿಗೆ ಇಟ್ಕೊಂಡು ಹೋಗ್ತಾ ಇರ್ತೀವಿ. ಓಕೆ ಫ್ರೆಂಡ್ಸ್, ಈ ಚಿಕ್ಕ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ. ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವೀಡಿಯೋದಲ್ಲಿ.